ಹಾಯ್, ಹಲೋ, ನಮಸ್ತೆ. Prajaadina newsಗೆ ಸ್ವಾಗತ. ನಾನು ನಿಮ್ಮ ಭುವನೇಶ್ವರ್. 2017ರ ಅಧಿಸೂಚನೆಯಂತೆ ಜಿಲ್ಲಾ ಪತ್ರಿಕಾ ಭವನದ ನಿರ್ವಹಣೆ ಮತ್ತು ಮೇಲ್ವಿಚಾರಣೆ ಇತ್ಯಾದಿಗಳನ್ನು ಒಂದು ಕಮಿಟಿಯನ್ನು ರಚಿಸುವ ಮೂಲಕ ಜಿಲ್ಲಾಡಳಿತವೇ ನಿರ್ವಹಿಸಬೇಕು. ಆದರೆ ಇಲ್ಲಿ ಜಿಲ್ಲಾಡಳಿತ ಇವೆಲ್ಲವನ್ನು ಕಾರ್ಯರೂಪಕ್ಕೆ ತರದೆ ಗಾಳಿಗೆ ತೂರಿದೆ. ಈ ಕೂಡಲೇ ಇದನ್ನು ಸರಿಪಡಿಸಬೇಕು ಮತ್ತು ಜಿಲ್ಲಾ ಪಂಚಾಯತಿ ಉಪವಿಭಾಗದವರು ಟ್ರಸ್ಟ್ಗೆ ಏನು ಆ ಜಾಗವನ್ನು ನೀಡಿದ್ದಾರೆ, ಅದನ್ನು ರದ್ದುಪಡಿಸಿ ವಶಕ್ಕೆ ಪಡೆದುಕೊಳ್ಳಬೇಕು ಎಂದು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಜಿಲ್ಲಾಧ್ಯಕ್ಷರಾದ ಡಿಜೆ ನಾಗರಾಜ್ ರವರು, ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ರವರು ಭಾಗವಹಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದರು. ಇದೇ ವೇಳೆ ಮಾತನಾಡಿದ ಅವರು, RNI ಹೊಂದಿದ್ದ ಎಲ್ಲ ಪತ್ರಕರ್ತರಿಗೂ ಮುಕ್ತಾವಕಾಶ ನೀಡಬೇಕು. ಮಾಧ್ಯಮ ಪಟ್ಟಿಯಲ್ಲಿ ಹೆಸರಿಲ್ಲ ಎನ್ನುವ ಕಾರಣಕ್ಕೆ ಭೇದ ಭಾವ ಮಾಡಬಾರದು. ಇತ್ತೀಚೆಗೆ ಸರ್ಕಾರ ಮತ್ತು ವಾರ್ತಾ ಇಲಾಖೆ ತಿಳಿಸಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯವಾಗಿರುವ ಪ್ರತಿಯೊಬ್ಬರು ಪತ್ರಕರ್ತರೇ, ಅವರು ಕೂಡ ಅಕ್ರೆಡಿಟೇಷನ್ ಸಲ್ಲಿಸಬಹುದು ಅಥವಾ ನೀಡಬಹುದು ಎಂದು ತಿಳಿಸಿದರು. ಮುಂದುವರಿದು ಮಾತನಾಡಿದ ಅವರು, ಟ್ರಸ್ಟ್ ಅಧ್ಯಕ್ಷ ಮಂಜುನಾಥರಿಗೆ ಪ್ರೆಸ್ ನೋಟ್ ಹೆಸರಲ್ಲಿ ಹಣ ವಸೂಲಿ ಮಾಡಲು ಅಧಿಕಾರ ಕೊಟ್ಟಿದ್ದಾರು. ಇತ್ತೀಚಿನ 10 ವರ್ಷಗಳಲ್ಲಿ ಸುಮಾರು 50ರಿಂದ 60 ಲಕ್ಷದಷ್ಟು ಹಣವನ್ನ ಎನ್ ಮಂಜುನಾಥ್ ವಸೂಲಿ ಮಾಡಿದ್ದಾನೆ ಮತ್ತು ಬಿಲ್ಡಿಂಗ್ ಫಂಡ್ ಕೂಡ ವಸೂಲಾಗಿದೆ. ಇವೆಲ್ಲವನ್ನು ವಸೂಲಿ ಮಾಡಬೇಕು ಎನ್ನುವ ಸುಮಾರು 13 ಬೇಡಿಕೆಗಳು ಜಿಲ್ಲಾಧಿಕಾರಿಗಳ ಮುಂದಿದೆ. ಇವೆಲ್ಲವೂ ನವೆಂಬರ್ 20ರ ಒಳಗೆ ಈಡೇರದಿದ್ದಲ್ಲಿ ನವೆಂಬರ್ 20ರಂದು ಜಯನಗರ ಪೊಲೀಸ್ ಸ್ಟೇಷನ್ನಿಂದ ಮೆರವಣಿಗೆ ಹೊರಟು ಜಿಲ್ಲಾ ಪತ್ರಿಕಾ ಭವನದ ಮುಂದೆ ಅಹೋರಾತ್ರಿ ಧರಣಿ ಮಾಡುವುದಾಗಿ ಎಚ್ಚರಿಸಿದರು. ಹಾಗಿದ್ದರೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ನಾಗರಾಜ್ ಡಿಜೆ ಅವರು ಹೆಚ್ಚುವರಿಯಾಗಿ ಹೇಳಿದ್ದೇನು, ಬನ್ನಿ ನೋಡೋಣ.
ಇದೆ, ಓದ್ತೀನಿ. ಸೀರಿಯಲ್ ನಂಬರ್ 28. ನಾನೆಲ್ಲ ಇದು ಕೊಟ್ಟಿರೋದು, ಜಿಲ್ಲಾ ಪಂಚಾಯತಿ ಇಂಜಿನಿಯರ್ ವಿಭಾಗದವರು ಅಗ್ರಿಮೆಂಟ್ ಮಾಡಿ ಕೊಟ್ಟಿರೋದು. ಅವನು ಹೇಳ್ತಾನೆ, DCಗೆ ಅಧಿಕಾರ ಇಲ್ಲ ನನಗೆ ಕೇಳಕ್ಕೆ ಈ ಜಾಗದ ವಿಚಾರದಲ್ಲಿ, ಟ್ರಸ್ಟ್ ವಿಚಾರದಲ್ಲಿ ಅಂತ. ಅಲ್ಲಿ ಏನಿದೆ serial number 28? For any disputes arising after the handing over the site, ಜಿಲ್ಲಾ ಪಂಚಾಯತ್ is not party. ಜಿಲ್ಲಾ ಪಂಚಾಯತ್ನು ಪಾರ್ಟಿ ಅಲ್ಲ ಅದು ಕೇಳಕ್ಕೆ. That dispute on trust has to face the any consequences. Dispute shall be settled in the court of district magistrate Shivamogga. ಆ ಜಾಗದ ವಿಚಾರದಲ್ಲಿ, ಆ ಬಿಲ್ಡಿಂಗ್ ವಿಚಾರದಲ್ಲಿ ಏನಾದ್ರು ಸಮಸ್ಯೆ ಉದ್ಭವ ಆದ್ರೆ ಅದನ್ನ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಶಿವಮೊಗ್ಗದವ್ರು ಬಗೆಹರಿಸಬೇಕು. At the decision of DC Shivamogga is final. ಏನೈತ್ರಿ, DCಗೆ ಅಧಿಕಾರ ಕೊಟ್ಟಿದಾರಲ್ರಿ, DCಗೆ ಅಧಿಕಾರ ಇಲ್ಲಂತೆ. ಹುಚ್ಚ ಅಲ್ವಾ? ಅವನ ಹತ್ರನೇ ಇದು ಇಟ್ಕೊಂಡಿದ್ದಾನೆ ಕಾಪಿ, DCಗೆ ಅಧಿಕಾರ ಇಲ್ಲಂತೆ. ಆಮೇಲೆ ಇನ್ನೊಂದು ಸರ್ಕಾರಿ ಸಚಿವಾಲಯದ ಆದೇಶ ಇದೆ.
ಸಚಿವಾಲಯದ ಆದೇಶ, ನಂದು ಆದೇಶ ಇದು. ಸರ್ಕಾರದ ಸಚಿವಾಲಯ ಅವಾಗ ಪತ್ರಿಕಾ ಭವನ ಕಟ್ಟಬೇಕಾದ್ರೆ 2017ರಲ್ಲಿ ಒಂದು ಆದೇಶ ಮಾಡುತ್ತೆ. ಯಾರು ನಿರ್ವಹಣೆ ಮಾಡಬೇಕು ಆ ಪತ್ರಿಕಾ ಭವನ, ಯಾರು ಅಭಿವೃದ್ಧಿ ಮಾಡಬೇಕು, ಯಾರು ಮೇಂಟೈನ್ ಮಾಡಬೇಕು, ಯಾರು ಅದನ್ನ ದುಡ್ಡು ಬಂದಿದ್ದೆಲ್ಲ ಕಟ್ಟಬೇಕು ಅಂತ. ಆ ಕಮಿಟಿಗೆ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರು. ಶಿವಮೊಗ್ಗ ಜಿಲ್ಲಾ ಪತ್ರಿಕಾ ಭವನಕ್ಕೆ ಉಸ್ತುವಾರಿಗೆ, ಅಭಿವೃದ್ಧಿಗೆ, ನಿರ್ವಹಣೆಗೆ ಯಾರು? ಜಿಲ್ಲಾಧ್ಯಕ್ಷ ಯಾರಾಗಿರ್ತಾರೆ? ಜಿಲ್ಲಾಧಿಕಾರಿಗಳು. ಅದಕ್ಕೊಂದು ಕಮಿಟಿ ಮಾಡಿದ್ದಾರೆ. ಯಾರು? ಕಾರ್ಯಪಾಲಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ ಸದಸ್ಯರು, ಸಂಬಂಧಿಸಿದ ತಾಲೂಕಿನ ತಹಶೀಲ್ದಾರರು, ಕನ್ನಡ ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಸದಸ್ಯರು, ಆಮೇಲೆ ವಾರ್ತಾ ಇಲಾಖೆಯ ಸದಸ್ಯ ಕಾರ್ಯದರ್ಶಿ ಅಂತ ಒಟ್ಟು 5 ಜನದ ಒಂದು ಕಮಿಟಿ ಮಾಡಿದ್ದಾರೆ. ಯಾರು ಇದು ಮೇಂಟೈನ್ ಮಾಡಬೇಕು? ಮಂಜ ಮೇಂಟೈನ್ ಮಾಡ್ಬೇಕಾ? ಮಂಜ ಮೇಂಟೈನ್ ಮಾಡಿ ಅಂತ ಹೇಳಿದ್ರಲ್ಲ ಟ್ರಸ್ಟ್ ಅಧ್ಯಕ್ಷ. ಇದು ಕೊಟ್ಟಿರೋದು ಸರ್ಕಾರದ ಸಚಿವಾಲಯ ಆದೇಶ. ನಾವು ಇದನ್ನೆಲ್ಲ ಪ್ರಶ್ನೆ ಮಾಡಿ ನಾವು ಗೆಲುವು ಸಾಧಿಸಿದೀವಿ. ಜಿಲ್ಲಾಧಿಕಾರಿಗಳು ಸಹಿತ ಜಿಲ್ಲಾ ಕಮಿಟಿಗೆ ಅಧಿಕಾರ ಇದೆ, ಜಿಲ್ಲಾಡಳಿತ ಒಡೆತನಕ್ಕೆ ಸರ್ಕಾರಿ ಪತ್ರಿಕಾ ಭವನ ಒಳಪಟ್ಟಿದೆ ಅಂತ ಹೇಳ್ತಾರೆ. ಮುಕ್ತ ಪ್ರವೇಶ ಎಲ್ಲರಿಗೂ ಇದೆ, ಯಾರಿಗೂ ನಿರ್ಬಂಧಿಸತಕ್ಕದ್ದಲ್ಲ ಅಂತ ಹೇಳ್ತಾರೆ. ಇಷ್ಟಾದ್ಮೇಲೆ ಅಲ್ಲಿ ಗಲಾಟೆ ಮಾಡಿದ್ದಲ್ದಲೆ, ನಮ್ಮ ಪತ್ರಕರ್ತರಿಗೆ ಹಿಂಸೆ ಮಾಡಿದ್ದಲ್ದಲೆ ನಾವು ಕೇಸ್ ಆಗೋವರೆಗೂ ಅವ್ರಿಗೆ ಬಿಡೋದೇ ಇಲ್ಲ, ಕೇಸ್ ಮಾಡಲೇಬೇಕು. ಇಲ್ಲ ಅಂತಂದ್ರೆ ನಮ್ಮ ರಾಜ್ಯಾಧ್ಯಕ್ಷರು 20ನೇ ತಾರೀಕು ನಾವು ಧರಣಿ ಸತ್ಯಾಗ್ರಹ ಅದೇ ಪತ್ರಿಕಾ ಭವನದ ಎದುರು ಮಾಡ್ತೀವಿ. 1,000 ಜನ ಪತ್ರಕರ್ತರು ಸೇರ್ತಾರೆ. ಅಷ್ಟರೊಳಗಡೆ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಬೇಕು, ಅವನ ಮೇಲೆ ಕೂಡಲೇ ಕೇಸ್ ರಿಜಿಸ್ಟರ್ ಮಾಡಬೇಕು. ಆಮೇಲೆ ನೋಡಿ, ನಮ್ಮ ಹಕ್ಕೊತ್ತಾಯಗಳು ಏನೇನಿದಾವೆ ಅಂತಂದ್ರೆ, ನಮ್ಮ ಈ ಧ್ವನಿ ಸಂಘದ ಇವಾಗ 20/11/2025ರೊಳಗೆ ನಮ್ಮ ಇಷ್ಟು ಹಕ್ಕೊತ್ತಾಯಗಳಿದಾವೆ. ಇಷ್ಟನ್ನು ಜಿಲ್ಲಾಡಳಿತ ಕ್ಲಿಯರ್ ಮಾಡಬೇಕು. ನಂಬರ್ 1 ಏನಂತಂದ್ರೆ, 27/10/2025ರಂದು ಶಿವಮೊಗ್ಗದ RTO ರಸ್ತೆಯಲ್ಲಿರುವ ಸರ್ಕಾರಿ ಪತ್ರಿಕಾ ಭವನ ಶಾಂತಿಯುತವಾಗಿ ಸುದ್ದಿಗೋಷ್ಠಿ ನಡೆಯುವ ಸಂದರ್ಭದಲ್ಲಿ ಏನ್ ಗಲಾಟೆ ಮಾಡಿದ್ರು ದತ್ತಾತ್ರೇಯ ಹೆಗಡೆ ಮತ್ತೆ ಎನ್ ಮಂಜುನಾಥ್ ಟ್ರಸ್ಟ್ ಅಧ್ಯಕ್ಷ, ಅವನ ಮೇಲೆ ಕೇಸ್ ದಾಖಲು ಮಾಡಬೇಕು. ಮೊದಲನೇದು ಇದು. ಎರಡನೇದು, ಶಿವಮೊಗ್ಗದ RTO ರಸ್ತೆಯಲ್ಲಿರುವ ಪತ್ರಿಕಾ ಭವನ ಸರ್ಕಾರದ ಅನುದಾನದಿಂದ, ಜನಪ್ರತಿನಿಧಿಗಳ ಅನುದಾನದಿಂದ ಕಟ್ಟಿರತಕ್ಕಂಥ ಸರ್ಕಾರಿ ಪತ್ರಿಕಾ ಭವನ ಆಗಿದೆ. ಹಾಗಾಗಿ ಅಲ್ಲಿ ಆ ಜಾಗದಲ್ಲಿ ಶಿವಮೊಗ್ಗ ಟ್ರಸ್ಟ್ ಬೋರ್ಡ್ ಹಾಕೊಂಡಿದ್ದಾನೆ. ಸರ್ಕಾರಿ ಪತ್ರಿಕಾ ಭವನದಲ್ಲಿ ಬೇರೆ ಬೋರ್ಡ್ ಹಾಕಕ್ಕೆ ಹೆಂಗ್ ಬರುತ್ತೆ?
ಏನಿದು ಜಿಲ್ಲಾಡಳಿತ ಇದೆಯಾ ಅಥವಾ ನಿಷ್ಕ್ರಿಯ ಆಗಿದೆಯಾ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ನಾವು ನೋಡಿ, ನಾನು ಹೆಚ್ಚು ಕಡಿಮೆ 40-50 ಸಾವಿರ ರೂಪಾಯಿ ಖರ್ಚು ಮಾಡಿ ದಾಖಲೆಗಳನ್ನ ಪಡೆಯದೆ ನಾವು ಪ್ರೂವ್ ಮಾಡಬೇಕು. ಸರ್ಕಾರಿ ಪತ್ರಿಕಾ ಭವನ ಹೇಳಕ್ಕೆ ಅದು ದಾಖಲೆಗಳನ್ನ ತರ್ಸಕ್ಕೆ ಜಿಲ್ಲಾಧಿಕಾರಿಗಳಿಗೆ ಆಗಲ್ವಾ? ಅದನ್ನ ಪ್ರೂವ್ ಮಾಡ್ರಿ ಅಂತಾರೆ. ನೋಡ್ರಿ, ಅಲ್ಲಿ ನಾಮಫಲಕ ಹಾಕಕ್ಕೆ ನಾವ್ ಹೇಳ್ಬೇಕು. ಇವಾಗ ನಿವೃತ್ತ ನ್ಯಾಯಾಧೀಶರು ವರದಿ ಕೊಟ್ಟಿದ್ದಾರೆ ಸರ್ಕಾರಿ ಪತ್ರಿಕಾ ಭವನ ಅಂತ. ಆ ವರದಿ ಮೇಲೆ ಜಿಲ್ಲಾಧಿಕಾರಿಗಳು ಸಹಿತ ಈ ಸರ್ಕಾರಿ ಒಡೆತನ ಪತ್ರಿಕಾ ಭವನ ಆಗಿದೆ, ಸಾರ್ವಜನಿಕರ ಸ್ವತ್ತು.
ಮತ್ತೊಂದು ಸುದ್ದಿಯೊಂದಿಗೆ ಹಾಜರಾಗ್ತಾನೆ. ನಮಸ್ಕಾರ.